ನೀವ್ಯಾಕೆ ನಮ್ಮ ಮೇಲೆ ಬರ್ತಾ ಇದ್ದೀರಾ?
ಹಣಕ್ಕೆ ಬೇಡಿಕೆ ಇಟ್ಟ ಖಾಸಗಿ ಚಾನೆಲ್ ವರದಿಗಾರ, ಜಮೀನು ಜಗಳವೊಂದರಲ್ಲಿ ಒನ್ ಸೈಡ್ ಸುದ್ದಿ. ಚಿಕ್ಕಬಳ್ಳಾಪುರ ತಾಲೂಕು ಮೋಟ್ಲೂರು ಚೌಡಮ್ಮನವರ ಕುಟುಂಬ ಹಾಗೂ ರಾಘವೇಂದ್ರ ಅಲಿಯಾಸ್ ರಘು ಎನ್ನುವವರ ಕುಟುಂಬದ ಮಧ್ಯೆ ಜಮೀನು ವಿಚಾರಕ್ಕೆ ಜಗಳ ನಡೆದಿತ್ತು. ಚೌಡಮ್ಮ ಜಮೀನು ಸರ್ವೆ ನಂಬರ್ 9/2ರಲ್ಲಿನ 2 ಎಕರೆ 17 ಗುಂಟೆ ಜಮೀನಿಗೆ ಅಕ್ರಮವಾಗಿ ಪ್ರವೇಶಿಸಿ ಗಿಡ ನಾಟಿದ್ದನ್ನ ಕಿತ್ತೆಸೆದಿದ್ದರಿಂದ ಇಬ್ಬರ ಕುಟುಂಬಗಳ ಮಧ್ಯೆ ಕಲ್ಲು ದೊಣ್ಣೆಗಳಿಂದ ಹೊಡೆದಾಟ ನಡೆದಿತ್ತು.
ಇದ್ರೂ ತಿರುಗಿ ಬಂದು ಗಿಡ ಉಣ್ಣೋದು, ಉಳ್ಳೋದು, ನಾವು ಹೋದ್ರೆ ನಮ್ಗೆ ಹೊಡೆಯೋದು, ಇದು ಎಲ್ಲ ಮಾಡ್ತಾ ಇದ್ದಾರೆ. ಇವತ್ತು ಬಂದಿದ್ರು ವಿಡಿಯೋದವರು, MMTV ಅಂತ, ಅರುಣ್ ಅಂತ. ಏ ನಮ್ದಪ್ಪ ಜಮೀನು ತೆಗಿಬೇಡ, ನೀನೇನು ವಿಡಿಯೋ ತೆಗಿಯೋಕೆ ಬಂದಿರೋದು, ನೀನು ತೆಗಿಬೇಡ, ನಮ್ದಿದ್ದು ಕೋರ್ಟಲ್ಲಿ ನಾವು ಇದು ಮಾಡ್ಕೊಂಡಿದ್ದೀವಿ ಅಂದರೆ, ಏ ದುಡ್ಡು ಕೊಟ್ಟರೆ ನೀನು ಬರ್ತೀನಮ್ಮ, ದುಡ್ಡು ಕೊಡಮ್ಮ ನೀನು ಬರ್ತೀನಿ.
ಅದನ್ನ ಸುದ್ದಿ ಮಾಡೋಕೆ ಹೊರಟಿದ್ದ ಖಾಸಗಿ ಟಿವಿ ಚಾನೆಲ್ ವರದಿಗಾರನೊಬ್ಬ ಪ್ರಭಾವಿಗಳ ಕಡೆ ಮಾತ್ರ ವಿಡಿಯೋ ಮಾಡಿ ಮಾತನಾಡಿಸಿದ್ದನ್ನ ಗಮನಿಸಿದ ಚೌಡಮ್ಮ ಕುಟುಂಬ ಇಂದಿರಮ್ಮ ಗೋಪಿ ಕೇಳಿದ್ದಕ್ಕೆ, ಹೌದು ಅವ್ರು ದುಡ್ಡು ಕೊಟ್ಟು ಕಾರಲ್ಲಿ ಕರೆಸಿದ್ದಾರೆ, ನೀವು ದುಡ್ಡು ಕೊಡಿ ನಿಮ್ ಪರವಾಗಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಂತ ಒಡೆದಾಟದಲ್ಲಿ ಗಾಯಗೊಂಡಿದ್ದ ಎನ್ನುವವರು ನೇರವಾಗಿ ಆರೋಪ ಮಾಡಿದ್ದಾರೆ.
ಕಾರಲ್ಲಿ ಬಂದವ್ರೆ, ಕಾರಲ್ಲಿ ಕರ್ಕೊಂಡ್ಬಂದವ್ರೆ, ದುಡ್ಡು ಕೊಟ್ಟವ್ರೆ ತೆಗಿತೀನಿ, ನೀನು ದುಡ್ಡು ಕೊಡು, ನಿಮಗೂ ಬಂದು ತೆಗಿತೀನಿ, ನಾವು ಕಾಸು ಬಂದಿರೋದು ಅಂತ ಹೇಳ್ಬಿಟ್ಟು ನಮ್ಮ ಮೇಲೆ ದೌರ್ಜನ್ಯ ಮಾಡೋ ವಿಡಿಯೋ.
ಒಡೆದಾಟದಲ್ಲಿ ಗಾಯಗೊಂಡಿದ್ದ ಗೊಂಡಿಪ್ಪ ಅನ್ನುವವರು ನೇರವಾಗಿ ಆರೋಪ ಮಾಡಿದ್ದಾರೆ ನೋಡಿ. ಇನ್ನು ಈ ಪ್ರಕರಣದಲ್ಲಿ ಎರಡೂ ಕಡೆ ದೂರು ಪ್ರತಿದೂರು ನೀಡಲಾಗಿತ್ತು. ಆದರೆ ಒಡೆದಾಟದಲ್ಲೇ ಒಂದು ಕೈ ಮುಂದೆ ಇದ್ದ ರಘು ಅಲಿಯಾಸ್ ರಾಘವೇಂದ್ರ ಎನ್ನುವವನನ್ನ ಗ್ರಾಮಾಂತರ ಪೊಲೀಸರು ಅಂದು ರಾತ್ರಿಯೇ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ದಾರೆ ಅಂತ ತಿಳಿದು ಬಂದಿದೆ.
ಮಾತಾಡ್ತೀನಿ ನಡಿ, ಮಾತಾಡ್ತೀನಿ ನಡಿ. ಆಯ್ತು.